ಮಕ್ಕಳ ಆಗದೇ ಇರುವಂತ ಸಂದರ್ಭದೊಳಗ ಪೂರ್ವ ಜನ್ಮದ ಕರ್ಮ ಅನ್ನೋದು ಹೆಂಗಿರುತ್ತೆ. ಬಹಳ ಮಂದಿ ಮಕ್ಕಳಾಗಿಲ್ಲ ಮಕ್ಕಳಂತ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಅವ ಒಂದು ರೊಟ್ಟಿ ಪುಣ್ಯ, ಬಿಸಿ ರೊಟ್ಟಿ ಹೇಳಕತ್ತಿಲ್ಲ, ಒಂದು ಕಟಕ ರೊಟ್ಟಿ ಪುಣ್ಯದಿಂದ ಒಬ್ಬ ಮಹಾತ್ಮ ಹುಟ್ಟುತ್ತಾನೆ. ಪೂರ್ವ ಜನ್ಮದ ಕರ್ಮ ಅಂದ್ರೆ ಯಾವುದು, ಅದು ಹೇಗೆ ಕಳೀತದೆ ಅನ್ನುವಂಥ ವಿಚಾರವನ್ನ ನಾಳಿನ ದಿವಸ ನಾವು ನೀವು ಕೂಡ ನೋಡೋಣ ಅಂತಕ್ಕಂಥ ಮಾತನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತಾ, ಈ ಒಂದು ಕಲ್ಮಠದೊಳಗ ಗುರುಪಾದಯ್ಯ ಪಾಲಮ್ಮನವರ ಗರ್ಭದೊಳಗ ಹುಟ್ಟು ಬರ್ತಕ್ಕಂಥ ಮಗ ಹೇಗಿರ್ತಾನೆ ಅನ್ನುವಂಥದ್ದನ್ನ ನಾಳಿನ ದಿವಸ ನಾವು ನೀವು ಕೂಡ ನೋಡೋಣ ಅಂತಕ್ಕಂಥ ಮಾತನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತಾ, ತಮ್ಮಲ್ಲಿ ತಿಳಿಸೋದೇನು ಅಂತಂದ್ರೆ, ನಾಳೆ ಒಂದ್ ದಿವಸ ಇಲ್ಲ, ನಾಡ್ದ ಯಾವಾರ್ರಿ? ನಾಳೆ ಯಾವಾರ್ರಿ? ನಾಳೆ ಯಾವಾರ? ನಾಡ್ದ ಆಚೆ ನಾಡ್ದ ಸೋಮವಾರ ಬರ್ರಿ, ಮಂಗಳಕ್ಕೆ ಹೋಗ್ಬೇಡ್ರಿ. ಸೋಮವಾರ ದಿವಸ ಏನೈತ್ರಿ? ಯಾರು ನಂದ? ಯಾರ್ರಿ? ಕಥಾನಾಯಕರಾಗಿರ್ತಕ್ಕಂಥ ಮೂಲ ಬಸವಲಿಂಗ ಶಿವಯೋಗಿಗಳವರ ತೊಟ್ಟಿಲ ಕಾರ್ಯಕ್ರಮ. ಕಾರಣ ನಾನು ನಿನ್ನಿಂದ ಹೇಳಕತ್ತೀನಿ.